ಹುಣಸನಹಳ್ಳಿ ಕೆರೆಯಲ್ಲಿ ಕೆಎಸ್ಆರ್ಟಿಸಿ ಡಿಪೋ ನಿರ್ಮಾಣ, ಶಾಸಕ ಎಸ್ಎನ್ ನಾರಾಯಣಸ್ವಾಮಿ. ಕೋಮಲ್ ಮತ್ತು ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಎಸ್ಸಿ ಎಸ್ಟಿ ಸಮುದಾಯದವರು ಸ್ಪರ್ಧೆ ಮಾಡಬಾರದು ಎಂಬ ಹುನ್ನಾರ ನಡೆಯುತ್ತಿದೆ ಎಂದು ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಅವರು ಆರೋಪ ಮಾಡಿದ್ದಾರೆ. ಬಂಗಾರಪೇಟೆ ತಾಲೂಕಿನ ಐನೂರ ಹೊಸಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಐನೂರ ಹೊಸಹಳ್ಳಿ ಗ್ರಾಮದ ಗ್ರಾಮ ಪಂಚಾಯಿತಿ ಮುಂಭಾಗ ಆಯೋಜಿಸಲಾಗಿದ್ದ ಗ್ರಾಮ ಸಭೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಮಾಜಿ ಸಚಿವ ರಮೇಶ್ ಕುಮಾರ್, ಮಾಲೂರು ಶಾಸಕ ಕೆವೈ ನಂಜೇಗೌಡ, ಎಂಎಲ್ಸಿ ಅನಿಲ್ ಕುಮಾರ್, ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್ ಒಳಗೊಂಡ ಪಟಾಲಂ ಈ ಬಾರಿ ನಡೆಯಲಿರುವ ಡಿಸಿಸಿ ಬ್ಯಾಂಕ್ ಹಾಗೂ ಕೋಮಲ್ ಚುನಾವಣೆಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ಸ್ಪರ್ಧೆ ಮಾಡಲೇಬಾರದು ಎಂಬ ಹುನ್ನಾರ ನಡೆಸುತ್ತಿದ್ದಾರೆ. ಹಣಬಲ ತೋಳ್ಬಲ ಬಹುಕಾಲ ಉಳಿಯುವುದಿಲ್ಲ ಎಂದು ಕಿಡಿಕಾರಿದ್ದಾರೆ. ಕೋಲಾರ ರಸ್ತೆ ದಿಂಬ ಗ್ರಾಮದಿಂದ ಬಂಗಾರಪೇಟೆ ಮಾರ್ಗವಾಗಿ ಕೆಜಿಎಫ್ ರಸ್ತೆ ಮೂಲಕ ಕೃಷ್ಣಾವರಂವರೆಗೆ ಡಬಲ್ ರಸ್ತೆ, ಕೋಲಾರ ರಸ್ತೆ ಕೆಂಪೇಗೌಡ ಪ್ರತಿಮೆಯಿಂದ ಸೂಲಿಕುಂಟೆ ಗ್ರಾಮದ ಬಂಗಾರಪೇಟೆ ತಾಲೂಕು ಸರಹದ್ದಿನವರೆಗೆ 7 ಮೀಟರ್ ಅಗಲ ರಸ್ತೆ ಡಾಂಬಾರೀಕರಣ ಮಾಡುವ ನಿಟ್ಟಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು 78 ಕೋಟಿ ಅನುದಾನ ಮಂಜೂರು ಮಾಡಿದ್ದಾರೆ. ಶೀಘ್ರದಲ್ಲೇ ಕಾಮಗಾರಿ ಪ್ರಾರಂಭ ಮಾಡಲಾಗುವುದು ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆಜಿ ಮಂಜುನಾಥ್, ಪುರಸಭೆ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಕೆ ಚಂದ್ರಾರೆಡ್ಡಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ರವಿಕುಮಾರ್, ಬಿಇಒ ಗುರುಮೂರ್ತಿ, ಸಿಡಿಪಿಒ ಮುನಿರಾಜು ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳಾದ ರವಿಕುಮಾರ್, ಶಿವಾರೆಡ್ಡಿ, ಪ್ರತಿಭಾ, ಸುಕುಮಾರ್, ರಾಜು, ಬಸವರಾಜ್, ಯುವರಾಜ್, ಸೌಮ್ಯ ಸೇರಿದಂತೆ ಇತರೆ ಅಧಿಕಾರಿಗಳು, ಸಿಬ್ಬಂದಿ ವರ್ಗ, ಗ್ರಾಮ ಪಂಚಾಯಿತಿ ಸದಸ್ಯರು, ಮುಖಂಡರು, ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಆಶಾ ಕಾರ್ಯಕರ್ತೆಯರು, ಸಾರ್ವಜನಿಕರು ಭಾಗವಹಿಸಿದ್ದರು.
ಯಾರು ಕೂಡ ದಲಿತರು ಬರಬಾರ್ದು ಅಂತೇಳಿ ಒಂದು ತೀರ್ಮಾನಕ್ಕೆ ಬಂದ್ಬಿಟ್ಟಿದ್ದಾರೆ ಪಾಪ. ಇದಕ್ಕೆಲ್ಲ ಸುಧಾರಣೆಗಳು ಸನ್ಮಾನ್ಯ ರಮೇಶ್ ಕುಮಾರ್ ಅವರು, ಸನ್ಮಾನ್ಯ ಅನಿಲ್ ಕುಮಾರ್ ಅವರು, ಸನ್ಮಾನ್ಯ ನಂಜೇಗೌಡರು, ಸನ್ಮಾನ್ಯ ಕೊತ್ತೂರು ಮಂಜುನಾಥ್ ಅವರು ಒಂದು ಪಟಾಲನ್ನು ಸೇರ್ಕೊಂಡು ಅವ್ರು ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಪರಿಶಿಷ್ಟ ಜಾತಿಯವರು, ಪರಿಶಿಷ್ಟ ಪಂಗಡದವರು ಯಾವುದೇ ಕಾರಣಕ್ಕೂ ಕೂಡ ಡಿಸಿಸಿ ಬ್ಯಾಂಕ್ಗಳಲ್ಲಿ ಕೋಚಿಮುಲ್ನಲ್ಲಿ ಬರಬಾರ್ದು ಅಂತೇಳಿ ಒಂದು ದೊಡ್ಡ ತೀರ್ಮಾನ ತಗೊಂಡಿದ್ದಾರೆ. ಆದ್ರೆ ಒಂದು ಹೇಳ್ತೀನಿ, ಯಾರು ರೈತರ ಪರವಾಗಿ, ಯಾರು ಬಡವರ ಪರವಾಗಿ, ಯಾರು ಹೆಣ್ಣು ಮಕ್ಕಳ ಪರವಾಗಿ, ಯಾರು ಬಡ್ಡಿ ಇಲ್ಲದೆ ಸಾಲ ಕೊಟ್ಟರು ಅಂತವರಿಗೆ ಹೆಣ್ಣು ಮಕ್ಕಳ ಶ್ರೀರಕ್ಷೆ, ಎಲ್ಲ ಶ್ರೀರಕ್ಷೆ ಇರೋ ತನಕ ಇವ್ರು ಯಾರು ಈ ಪಟಲ ಮೇಲೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾವೆಲ್ಲ ಕೂಡ ಜನಪರವಾಗಿ, ಜನರಿಗೋಸ್ಕರ ಜನರ ಮಧ್ಯೆ ಇದ್ದು ಜನ ಸಮಸ್ಯೆಗಳಿಗೆ ನೇರವಾಗಿ ಭಾಗಿಯಾಗಿ ಪ್ರತಿ ಗ್ರಾಮದಲ್ಲೂ ಕೂಡ ಅಕ್ಕತಂಗಿಯರ, ಅಣ್ಣ ತಮ್ಮಂದಿರ ಎಲ್ಲ ಕಷ್ಟಗಳನ್ನು ನಾವು ಆಲಿಸಿ ಇವತ್ತು ನಾವು ವಿಶೇಷವಾಗಿ ಬಡವರ ಜನರ ಪರವಾಗಿ ನಿಂತು ಕೆಲಸ ಮಾಡ್ತಕ್ಕಂಥವರು ನಾವು. ನಾನು ಯಾಕೆ ಈ ಮಾತು ಹೇಳ್ತೇನೆ ಅಂದ್ರೆ, ಷಡ್ಯಂತ್ರಗಳು ಎಲ್ಲ ಕಾಲ ನಡೆಯೋದಿಲ್ಲ. ಹಣ, ತೋಳ್ಬಲ, ದೌರ್ಜನ್ಯ ಇವ್ಯಾವ ಪರ್ಮನೆಂಟ್ ಅಲ್ಲ. ಯಾವುದೇ ಮನುಷ್ಯನಿಗೆ ಹಣ ಇರ್ಬೋದು, ಆದ್ರೆ ಹಣದಿಂದಲೇ ಎಲ್ಲ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಬಂಧುಗಳೇ, ಇವತ್ತು ನಾವು.